ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260.
ನಾನು ಮಾತಾಡಿದ್ರೆ ಉತ್ಪ್ರೇಕ್ಷೆ ಆಗುತ್ತೆ. ನಾನು ಇಲ್ಲಿ ಒಬ್ಬ ಕಮಿಷನರ್ ಆಗದೆ, ಈ ಒಂದು ಕ್ಷೇತ್ರದ ಒಬ್ಬ ಮತದಾರನಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕಾದಾಗ, ನಾನು ಸುಮಾರು ಸರಿ ಬಾಲಾಜಿ ಸರ್ನ ಕೇಳಿದ್ದೆ, ಸರ್, ಹಗಲಿರುಳು ದುಡಿತಾರೆ, ಪೌರ ಕಾರ್ಮಿಕರಿಗೆ ಏನಾದ್ರು ಮಾಡ್ಬೇಕಂತ. ಇಲ್ಲ, ನಿಮಗಿಂತ ಮೊದಲೇ ನಾನು ನಿಮ್ಗೆ ಹೇಳ್ಬೇಕಿತ್ತು, ನೀವೇನಾದ್ರು ಮಾಡ್ಬೇಕಿತ್ತು ಅಂತ. ನೀವು ನನಗೆ ಕೊನೆಯಲ್ಲಿ ಹೇಳ್ತಿದ್ದೀರಾ ಅಂತ ಈ ಒಂದು ಕಾರ್ಯಕ್ರಮ ಹೇಳಿದ ತಕ್ಷಣ ಸ್ಪಂದಿಸಿದಂತ ಒಬ್ಬ ಧೀಮಂತ ನಾಯಕ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಅವತ್ತಿಂದ ಇವತ್ತುವರೆಗೂ ಅವರು ಇರ್ಬೋದು, ಮತ್ತೆ ಮುನ್ಸಾಮರೆಡ್ಡಿ ಇರ್ಬೋದು, ಸುಮಾರು ರೂಪುರೇಷೆಗಳನ್ನು ಹಾಕಿಕೊಂಡು ಇವತ್ತೊಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ರೂಪಿಸಿದ್ದಾರೆ. ಇದರ ಹಿಂದೆ ಸಂಪೂರ್ಣವಾದ ಜವಾಬ್ದಾರಿ ಅವರದೇ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ನಾನು ಬರ್ತೇನೆ, ಕಾರ್ಯಕ್ರಮದಲ್ಲಿ ಮಾಡಿ ನಾನು ಎಷ್ಟೊತ್ತಾದ್ರೂ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ ಅಂತ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕನಸುಗಾರರು ಆದಂತಹ ಡಾಕ್ಟರ್ MC Sudhakar ಸಾಹೇಬರು ಬರಬೇಕಿತ್ತು. ಅವರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ ಕೋರ್ತೇನೆ. ಎಷ್ಟೇ ಕೆಲಸ ಮಾಡಲಿ, ಮನುಷ್ಯನಿಗೆ ಕೊನೆಗೆ ಆ ಪರಿಶ್ರಮಕ್ಕೆ ಬೆಲೆ ಬೇಕು. ಆ ಬೆಲೆಯನ್ನ ಗುರುತಿಸಿ ಇವತ್ತು ಪೌರ ಕಾರ್ಮಿಕರಿಗೆ ಒಂದು ಡಾಕ್ಟರ್ MC Anjaneya Reddy ಮತ್ತು ಡಾಕ್ಟರ್ ಶ್ರೀ ಸನ್ಮಾನ್ಯ ಚೌಡಾರೆಡ್ಡಿ ಸಾಹೇಬರ ಒಂದು ನೆನಪಾರ್ಥನ ಇವತ್ತು ಪೌರ ಕಾರ್ಮಿಕರ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಪೌರ ಕಾರ್ಮಿಕರ ಬಗ್ಗೆ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೇಶ ಕಾಯೋ ಯೋಧ ಎಷ್ಟು ಮುಖ್ಯನೋ, ಈ ಒಂದು ನಗರವನ್ನ ಕಾಯೋ ಪೌರ ಕಾರ್ಮಿಕರು ಸಹ ನನ್ನ ಪ್ರಕಾರ ಯೋಧ ಅಂತ ನಾನು ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಯೋಧ ಇಲ್ಲ ಅಂದ್ರೆ ಗಡಿ ದಾಟಿ ಬಂದು ನಮ್ಮ ಮೇಲೆ ದಾಳಿ ಮಾಡ್ಬೋದು. ಅದೇ ಒಬ್ಬ ಪೌರ ಕಾರ್ಮಿಕ ಇಲ್ಲ ಅಂದ್ರೆ ಇವತ್ತು ಸ್ವಚ್ಛತೆ ಇರ್ಬೋದು, ಸುರಕ್ಷತೆ ಇರ್ಬೋದು, ನೈರ್ಮಲ್ಯ ಕಾರ್ಯ ಇರ್ಬೋದು, ನೀವಿಲ್ಲಂದ್ರೆ ಇವತ್ತು ಏನೂ ಇಲ್ಲ. ನಗರಸಭೆಯಲ್ಲಿ ಏನಾದರೂ ಇವತ್ತು ನಾನು ಸಾಧನೆ ಮಾಡಿದ್ದೀನಿ, ಇವತ್ತು ನಗರದಲ್ಲಿ ಹೆಸರು ಬಂದಿದೆ. ಈಗ ಹೇಳಿದ್ರು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ. ನಾನು ಯಾವತ್ತೂ ಪ್ರಶಸ್ತಿ ಹಿಂದೆ ಹೋದನಲ್ಲ. ಆ ಪ್ರಶಸ್ತಿ ಸಂಪೂರ್ಣವಾಗಿ ನಿಮಗೆ ನಾನು ಅಭಿನಂದನೆಗಳನ್ನು ತಲುಪಿಸ್ತೇನೆ. ಇದಕ್ಕೆ ಕಾರಣೀಭೂತರು ನೀವು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಪ್ರಶಸ್ತಿ ಬರಬೇಕಾದ್ರೆ ಅದು ಒಬ್ಬನಿಂದ ಸಾಧ್ಯವಾಗೋದಿಲ್ಲ. ಅಧ್ಯಕ್ಷರ ಆದಿಯಾಗಿ ಎಲ್ಲಾ ಗೌರವಾನ್ವಿತ ಸದಸ್ಯರು, ನಾಮಿನಿ ಸದಸ್ಯರು ಇರ್ಬೋದು, ಪೌರ ಕಾರ್ಮಿಕರು, ವಾಟರ್ ಮ್ಯಾನ್ಗಳಿರ್ಬೋದು, ಎಲ್ರಿಗೂ ಶ್ರಮ ಇದ್ದಾಗ ಮಾತ್ರ ಒಬ್ಬರು ಮುಂದೆ ಬರ್ಲಿಕ್ಕೆ ಆಗುತ್ತೆ. ನಗರಸಭೆಯಲ್ಲಿ ಹುಟ್ಟಿದಾಗ ಒಬ್ಬ ವ್ಯಕ್ತಿಗೆ ಬರ್ತ್ ಸರ್ಟಿಫಿಕೇಟ್ ಕೊಡ್ತೀವಿ, ಅಂದ್ರೆ ಹುಟ್ಟಿದ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಆ ವ್ಯಕ್ತಿ ದೊಡ್ಡವನಾದಾಗ ಓದ್ಲಿಕ್ಕೆ ನಾವು ಶಾಲೆ ಕೊಡ್ತೀವಿ. ಮತ್ತೆ ಅವನು ಮುಂದೆ ಹೈಯರ್ ಎಜುಕೇಶನ್ ಮಾಡಿದಾಗ ಅವನಿಗೆ ಲ್ಯಾಪ್ಟಾಪ್ ಒದಗಿಸ್ತೀವಿ. ಅದೇ ರೀತಿಯಾಗಿ ಮದುವೆ ಮಾಡ್ಕೊಂಡಾಗ ಅವ್ನು ಬದುಕಲಿಕ್ಕೆ ಮನೆ ಕೊಡ್ತೀವಿ. ಮನೆ ಕೊಟ್ಟಂತ ಸಂದರ್ಭದಲ್ಲಿ ಅವನು ಓಡಾಡ್ಲಿಕ್ಕೆ ರಸ್ತೆ ಕೊಡ್ತೀವಿ, ಬೀದಿ ದೀಪ ಹಾಕ್ತೀವಿ, ಸುಸಜ್ಜಿತವಾದಂತ ನೀರು ಕೊಡ್ತೀವಿ, ರಸ್ತೆ ಕೊಡ್ತೀವಿ. ಕೊನೆಗೆ ಅವನು ತನ್ನ ಅವಸಾನದ ಕಾಲಕ್ಕೆ ಹೋದಾಗ ಅವನು ಎಲ್ಲಿ ಸೇರಬೇಕಾಗಿತ್ತು ಗೌರವಾನ್ವಿತ ಸ್ಥಾನವನ್ನ, ಅದನ್ನು ನಗರಸಭೆ ಕೊಡೋದ್ರ ಜೊತೆಗೆ ಅವ್ರಿಗೊಂದು ಮರಣ ಪ್ರಮಾಣ ಪತ್ರವನ್ನು ಕೊಡುವಂತ ಏಕೈಕ ಇಲಾಖೆ ನನ್ನ ಇಲಾಖೆ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಿಮ್ಮ ಶ್ರಮ ತುಂಬಾನೇ ಇದೆ. ಕೆಲವರು ಪೌರ ಕಾರ್ಮಿಕರು ಬಂದು ಬಂದು ಹೇಳ್ತಾರೆ, ಸಿಂಪತಿ ವ್ಯಕ್ತಪಡಿಸ್ತಾರೆ. ಆದ್ರೆ ಕೆಲವರು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೇನೆ, ಅವ್ರಿಗೂ ತೊಂದರೆ ಕೊಡೋದು ಸಹ ಸಾಕಷ್ಟು ಜನ ಈಗ ತಯಾರಾಗಿದ್ದಾರೆ. ಈ ಮೂಲಕ ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ಪೌರ ಕಾರ್ಮಿಕರು ಅನ್ನೋ ಒಂದು ಪದ ಈ ಊರಲ್ಲಿ ಇಲ್ಲ ಅಂದ್ರೆ ನೀವು ಬದುಕಲಿಕ್ಕೆ ಸಹ ಆಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮ ಸ್ವಚ್ಛತೆ ಇಲ್ಲ ಅಂದ್ರೆ ಅನೇಕ ರೋಗ ರುಜಿನಗಳಿಂದ ನರಳಬೇಕಾಗ್ತದೆ, ಬದುಕಲಿಕ್ಕೆ ಸಹ ಕಷ್ಟ ಆಗ್ತದೆ. ಆದ್ರಿಂದ ಹೇಳ್ತೀನಿ, ದಯವಿಟ್ಟು ಯಾರನ್ನು ಪೌರ ಕಾರ್ಮಿಕರ ಬಗ್ಗೆ ತುಚ್ಛವಾಗಿ ಮಾಡಬೇಡಿ, ಅವರನ್ನು ಹೀನಾಯವಾಗಿ ಮಾಡಬೇಡಿ. ಅವ್ರು ಇಲ್ಲಾಂದ್ರೆ ಈ ನಗರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಎಷ್ಟೋ ಜನ ಸಾಧನೆ ಮಾಡಿದಂತ ಮಹನೀಯರಿದ್ದಾರೆ. ಅವರೆಲ್ಲರೂ ಸಹ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಹಕಾರ ಕೊಟ್ಟು ಇವತ್ತು ನಗರ ಒಂದು ಅಭಿವೃದ್ಧಿ ಕಡೆ ನಡ್ಕೊಂಡು ಹೋಗ್ತಾ ಇದೆ. ನಡ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ಹಿಂದೆ ಒಂದು ಶಕ್ತಿ ಇರಬೇಕಾಗ್ತದೆ. ಆ ಶಕ್ತಿ ಯಾರು ಅಲ್ಲ, ನಮ್ಮ ಡಾಕ್ಟರ್ ಸುಧಾಕರ್ ಸಾಹೇಬ್. ಊರಿಗೆ ಬಂದಾಗ ನಾನೇ ಹೋಗಿ ಕೇಳಿದೆ, ಸರ್ ಊರಲ್ಲಿ ಕೆಲಸ ಮಾಡಬೇಕು ಆಸೆ ಇದೆ ಅಂತ. ಆಯ್ತು ಬಾ, ನನ್ನ ಕೈಲಿ ಸಿಗಾಕೊಂಡಿದ್ಯಾ, ಇವತ್ತು ಬಂದು ಕೆಲಸ ಮಾಡು ಅಂತ ಹೇಳಿದ್ರು. ನಾನು ಅವ್ರ ಕೈಲಿ ಸಿಗಾಕೊಂಡಿಲ್ಲ. ನಾನು ಎಲ್ಲರಿಂದ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾನು ಪ್ರತಿದಿನ ಅವ್ರ ಹತ್ರ ಕೆಲಸ ಕಲಿತಾ ಇದ್ದೀನಿ. ನಾನು ಇಲ್ಲಿ ಕೆಲಸ ಮಾಡ್ತಿಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು. ಪ್ರತಿದಿನ ಅವರಾಗ್ಲಿ, ಅವರ ಅಣ್ಣ ಬಾಲಾಜಣ್ಣ ಆಗ್ಲಿ, ಅವ್ರ ಹತ್ರ ನಾನು ಪ್ರತಿದಿನ ಕೆಲಸ ಕಲಿತಿದ್ದೀನಿ. ನಾನು ಎಷ್ಟೋ ತಪ್ಪುಗಳನ್ನ ಅವ್ರ ಮಕ್ಕಳಿಗೂ ಹೇಳಿದಾರೆಲ್ಲ ಗೊತ್ತಿಲ್ಲ, ನನಗೆ ಹೇಳಿದ್ದಾರೆ, ನೀವು ಈ ದಾರಿಯಲ್ಲಿ ಹೋಗ್ಬೇಕು, ನೀವು ಎಡವುತ್ತಿದ್ದೀರಾ, ಸದಸ್ಯರನ್ನ ಒಗ್ಗಟ್ಟಾಗಿ ಕರ್ಕೊಂಡೋಗಿ, ದಯವಿಟ್ಟು ಅವ್ರ ಬಗ್ಗೆ ಜೋರಾಗಿ ಮಾತಾಡಬೇಡಿ, ನಿಮ್ಮ ಕಷ್ಟ ನನಗೆ ಅರ್ಥ ಆಗುತ್ತೆ, ಎಲ್ಲ ಒಗ್ಗಟ್ಟು ಹೋದಾಗಲೇ ಮಾತ್ರ ನಾವೇನಾದ್ರೂ ಸಾಧನೆ ಮಾಡ್ಬೋದು ಅಂತ ಹಲವಾರು ಬಾರಿ ನನಗೆ ಅವರು ತಿಳಿ ಹೇಳಿರೋದುಂಟು, ನಾನು ತಿದ್ದುಕೊಂಡು ನಡೀತಿರೋದು ಉಂಟು. ಈ ಸಂದರ್ಭದಲ್ಲಿ ಎಲ್ಲ ಇವತ್ತು ವೇದಿಕೆ ಮೇಲೆ ಸದಸ್ಯರಿದ್ದಾರೆ. ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ನಾನು ಜೋರಾಗಿ ಮಾತಾಡಿರ್ಬೋದು, ಆದ್ರೆ ಯಾವುದೋ ರೀತಿ ಉದ್ದೇಶಪೂರ್ವಕವಾಗಿ ನಾನು ಮಾತಾಡಿಲ್ಲ. ಆ ಥರ ಇದ್ರೆ ಬಹಿರಂಗವಾಗಿ ಮಾತಾಡಿ. ಈ ಸಂದರ್ಭದಲ್ಲಿ ಕ್ಷಮೆ ಕೇಳ್ತಾ ಇದ್ದೇನೆ. ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳದೆ ನಮ್ಮೊಟ್ಟಿಗೆ ನೀವು ಬನ್ನಿ, ನಗರವನ್ನ ಅಭಿವೃದ್ಧಿ ಪಥದಲ್ಲಿ ಹೋದ್ರೆ ಈ ನಗರದ ನಾನು ಎಷ್ಟು ದಿನ ಇರ್ತೀನಿ ಗೊತ್ತಿಲ್ಲ, ನಾನು ಸತ್ತಾಗಿ ಹೋಗ್ತಾ. ಬಟ್ ಈ ನಗರ ನಿಮ್ಮೆಲ್ಲರ ಆಸ್ತಿ. ನೀವೆಲ್ಲ ಕೈಜೋಡಿಸಿದ್ರೆ ಈ ನಗರ ಒಂದು ಮಟ್ಟಕ್ಕೆ ಹೋಗ್ಬೋದು. ಬಟ್ ನಾನು ಇಲ್ಲಿ ಇದೇ ತಾಲೂಕಿನ ಒಬ್ಬ ಮಗನಾಗಿ ನಾನು ಈ ತಾಲೂಕಲ್ಲಿ ಕೆಲಸ ಮಾಡ್ಬೇಕನ್ನೋ ಒಂದೇ ಒಂದು ಆಸೆಯಿಂದ ಹಗಲಿರುಳು ಸಹ ನಾನು ನಿಮ್ಮೊಟ್ಟಿಗೆ ನಿಮ್ಮ ಸಹಕಾರದೊಂದಿಗೆ ನಾನು ಕೆಲಸ ಮಾಡ್ತಿದ್ದೀನಿ. ಎಲ್ಲಿ ಹೋದ್ರೂ ಸಹ ಸುಮಾರು 12 ಜನ MLA ಹತ್ರ ಕೆಲಸ ಮಾಡಿದ್ದೀನಿ. ನಮ್ಮನ್ನ ನೋಡೋ ದೃಷ್ಟಿನೇ ಬೇರೆ. ಯಾರು ಸಹ ನಮ್ಮ ಕುತ್ಕೊ ಅಂತ ಹೇಳುವಂತ ಉದಾಹರಣೆಗಳು ಸಹ ನಾನು ಇವತ್ತು ಗಮನಿಸಿದ್ದೀನಿ ಇಲ್ಲ. ಬಟ್ ಇದೇ ನಮ್ಮ ಸಾಹೇಬ್ ಹೋದಾಗ ಚೇರ್ ಕೊಟ್ಟು ಕೂರಿಸ್ತಾರೆ. ಅವರು ದೊಡ್ಡ ಗುಣ, ಯಾರು ಇಲ್ಲಿ ಏನ್ ಮಾತಾಡ್ತಾರೆ ನನಗೆ ಗೊತ್ತಿಲ್ಲ. ಈ ತಾಲೂಕಲ್ಲಿ ಅತಿ ಹೆಚ್ಚು ದಲಿತರನ್ನ ಅಧಿಕಾರಿಗಳನ್ನ ಮಾಡಿದಂತ ಘನತೆ ಕೀರ್ತಿ ಸನ್ಮಾನ್ಯ ಸುಧಾಕರ್ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ. ಒಬ್ಬ ಕಮಿಷನರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಒಬ್ಬ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅಲ್ಪಸಂಖ್ಯಾತರ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆಯಲ್ಲಿ ಇವತ್ತು ಮುಂಚೂಣಿಯಲ್ಲಿ ದಲಿತರಿದ್ದಾರೆ. ಸಮಾಜಕ್ಕೆ ನ್ಯಾಯವನ್ನು ಕಲ್ಪಿಸಿದ್ದಾರೆ, ಸಮಾಜವನ್ನು ಕಟ್ತಾ ಇದ್ದಾರೆ. ಸೊ ಎಲ್ಲೋ ದಲಿತ ವಿರೋಧಿ ಅಂತ ಆಗ್ತಾರೆ. ಇದನ್ನ ದಯವಿಟ್ಟು ಮನಸ್ಸಿನ ನೀವು ಬದಲಾಯಿಸ್ಕೋಬಹುದು. ಇಲ್ಲಿ ಕೂತಿರುವಂತ ಶೇಕಡ 90ರಷ್ಟು ಜನ ನನ್ನ ಜನ ಎಲ್ಲ ಇಲ್ಲಿ ದಲಿತರೇ ಇದ್ದಾರೆ. ಸಮಾನವಾಗಿ ಕೂರಿಸಿದ್ವಾ ಇಲ್ವಾ? ಇದು ಬರ್ಬೇಕಂತಂದ್ರೆ ಮನುಷ್ಯನಿಗೆ ಮನುಷ್ಯ ಭಾವನೆಗಳಲ್ಲಿ ಇರ್ಬೇಕು. ಒಂದಿನ ಬದುಕ್ತೀವಿ, ಒಂದಿನ ನಾವು ಸತ್ತೋಗ್ತೀವಿ, ಯಾರೂ ಸಹ ಈ ಭೂಮಿ ಮೇಲೆ ಇರಲ್ಲ. ಆದ್ರೆ ನೆನಪಿರುತ್ತೆ. ನೆನಪಿರೋದಕ್ಕೆ ಇವತ್ತು ಆ ಬೋರ್ಡ್ ಮೇಲೆ ಆಂಜನೇಯ ರೆಡ್ಡಿ ಅವರು ಮತ್ತು ಚೌಡಾಟಿ ಸಾಹೇಬರು ಇನ್ನೂ ಸಹ ಅವ್ರ ಹೆಸರು ಉಳಿದಿದೆ. ಈ ಸಾಲಿಗೆ ಡಾಕ್ಟರ್ ಎಂ ಸುಧಾಕರ್ ಸಾಹೇಬರು ಸಹ ಸೇರ್ತಾರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.